ನಮಸ್ಕಾರ bus, cine updates episode number 110ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ಈ 10 ದಿನಗಳಲ್ಲಿ ಏನೆಲ್ಲ ಇಂಡಸ್ಟ್ರಿಯಲ್ಲಿ ಅಪ್ಡೇಟ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಹಿಡಿದು ಹೋಗ್ತೇನೆ. ಇನ್ ಕೇಸ್ ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get to the video. So direct ಮೊದಲೇ ಅಪ್ಡೇಟ್ ವಿಷಯಕ್ಕೆ ಬಂದ್ರೆ, ದರ್ಶನ್ ಸರ್ ಅವರ the most controversial dialogue ಆಗಿರುವಂತಹ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವ ಲೈನ್ ನ ಮೆನ್ಷನ್ ಮಾಡಿ ಆಗಸ್ಟ್ 15 ಬೆಳಗ್ಗೆ 10:05 ಫಸ್ಟ್ ಸಿಂಗಲ್ ಅಫಿಷಿಯಲಿ ರಿಲೀಸ್ ಮಾಡ್ತಿದೀವಿ ಅನ್ನೋ ಒಂದು ಪೋಸ್ಟರ್ ನ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ಲಿ ವ್ರ್ಯಾಪ್ ಆಗಿದೆ. ಆಕ್ಚುಲಿ ನನ್ಗೆ ಗೊತ್ತಿರುವಂತಹ ಕೆಲವೊಂದು ಜನರ ಹತ್ರ ಈ ಸಿನಿಮಾದ ಬಗ್ಗೆ ಯಾವಾಗ ಕೇಳಿದ್ರು ಸಹ ಒಂದೇ ಒಂದು ಸುದ್ದಿ ಹೇಳ್ತಾ ಇರ್ತಾರೆ, it's going to be one of the best cinema in Darshan sir career ಅನ್ನುವ ಸುದ್ದಿನ ಹೇಳ್ತಾ ಇರ್ತಾರೆ. ಆ್ಯಂಡ್ ಜನರಿಗೆ ಬೇರೆ ರೀತಿಯ ಎಕ್ಸ್ಪೀರಿಯನ್ಸ್ ಅಂತೂ ಖಂಡಿತ ಕೊಟ್ಟೇ ಕೊಡುತ್ತೆ ಅನ್ನುವ ಸುದ್ದಿನೂ ಹೇಳ್ತಾ ಇರ್ತಾರೆ. ಸೊ ಜಾಸ್ತಿ ಏನು ಕಾಯೋ ಅವಶ್ಯಕತೆ ಇಲ್ಲ. ಸಿಗ್ತಾ ಇರುವಂತಹ ಮೂಲಗಳ ಪ್ರಕಾರ ಅಕ್ಟೋಬರ್ ಎಂಡಿಂಗಲ್ಲಿ ಎರಡು ಡೇಟ್ಸು ಹೋರಾಡ್ತಾ ಇದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಜನ ಮಾತಾಡ್ಕೊತಾ ಇದ್ದಾರೆ. ಬಟ್ ಸ್ವಲ್ಪ ಕಾದು ನೋಡೋಣ. ಆ್ಯಂಡ್ ಆಗಸ್ಟ್ 15 ಬೆಳಗ್ಗೆ 10:05 ಫಸ್ಟ್ ಸಿಂಗಲ್ ರಿಲೀಸ್ ಆಗ್ತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ಅದರಲ್ಲೇ ರಿಲೀಸಿಂಗ್ ಡೇಟ್ನ ಸಹ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ರು ಮಾಡಬಹುದು, ಅಥವಾ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ಮಾಡಿದ್ರು ಮಾಡಬಹುದು. ಸ್ವಲ್ಪ ಕಾದು ನೋಡೋಣ. ಮತ್ತೆ ನೆಕ್ಸ್ಟ್ ಸಿಂಗಲ್ ಏನ್ರಿ ಮೀಡಿಯಾ ಅನ್ನುವ ಟೈಟಲ್ ಅಂತೆ, ಹೌದಾ? ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ಸ್ ಅಲ್ಲಿ ಬರೀರಿ. Kiccha47 ಚೆನ್ನೈಯಲ್ಲಿ ನಡೀತಾ ಇದ್ದಂತಹ ಶೂಟಿಂಗ್ ಫಸ್ಟ್ ಶೆಡ್ಯೂಲ್ ವ್ರ್ಯಾಪ್ ಆಗಿ ಸೆಕೆಂಡ್ ಶೆಡ್ಯೂಲ್ ಶೂಟ್ ಬಂದ್ಬಿಟ್ಟು ಈ ವಾರದಲ್ಲಿ ಶೂಟ್ ಶುರು ಆಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ಈಗಾಗ್ಲೇ ಶುರು ಆಗಿರಬಹುದು ಅನ್ನೋ ಮಾಹಿತಿನೂ ಸಹ ಇದೆ. ಒಂದು ಪೋಸ್ಟರ್ ಸಿಕ್ಕಿದೆ, ಬಟ್ ಅದು ಅಫಿಷಿಯಲಿನ ಅಥವಾ ಅನ್ಅಫಿಷಿಯಲಿನ ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ವಿಜಯ್ ಕಾರ್ತಿಕೇಯ ಅವರ ತಂಡ ಹೋಗ್ತಿರುವಂತಹ ಸ್ಪೀಡ್ ನೋಡ್ತಿದ್ರೆ ಡಿಸೆಂಬರ್ 25ನೇ ತಾರೀಕು ಸಿನಿಮಾ ಬರುವ ಸಾಧ್ಯತೆಗಳು ತುಂಬಾ ಜಾಸ್ತಿನೇ ಇದೆ. ಇಫ್ ಏನಾದರೂ ರಿಲೀಸ್ ಆದರೆ ಆಶ್ಚರ್ಯ ಪಡೋ ಅವಶ್ಯಕತೆನೂ ಇಲ್ಲ. Because Kichcha Sudeep sir ಅವರು ಈ ಸಿನಿಮಾ ಅನೌನ್ಸ್ಮೆಂಟ್ ಪ್ರೆಸ್ ಮೀಟಲ್ಲಿ ಬಂದ್ಬಿಟ್ಟು ನಾವು ಈ ಸಿನಿಮಾ ಡಿಸೆಂಬರ್ 25ಗೆ ರಿಲೀಸ್ ಮಾಡಬೇಕು ಅನ್ನುವ ಒಂದು ಪ್ಲಾನಿಂಗ್ಸ್ ಇಟ್ಕೊಂಡಿದ್ದೀವಿ, ಅದ್ರ ಮೇಲೇ ನಾವು ವರ್ಕ್ ಮಾಡ್ತಿದ್ದೀವಿ ಅನ್ನೋ ಮಾತನ್ನ ಹೇಳಿದ್ರು. ಸೊ 100% ಬಂದೇ ಬರುತ್ತೆ ಅಂತಾನೂ ಹೇಳೋದಕ್ಕೆ ಆಗೋದಿಲ್ಲ, ಬಟ್ ಬಂದರೂ ಏನು ಆಶ್ಚರ್ಯ ಪಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ. ಟಾಕ್ಸಿಕ್, ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಸಿನಿಮಾದ ಲಾಸ್ಟ್ ಶೆಡ್ಯೂಲ್ ಮುಂಬೈಯಲ್ಲಿ ನಡೀತಾ ಇದೆ. ಸದ್ಯಕ್ಕಂತೂ ಇಷ್ಟು ಮಾತ್ರನೇ ಮಾಹಿತಿ ಇರೋದು, ಬೇರೆ ಏನೂ ಸಹ ಮಾಹಿತಿಗಳಂತೂ ಖಂಡಿತವಾಗ್ಲೂ ಎಲ್ಲೂ ಸಹ ಸಿಗ್ತಾ ಇಲ್ಲ. ಯಾರ ಹತ್ರ ಕೇಳಿದ್ರು ಸಹ ಟಾಕ್ಸಿಕ್ ಸಿನಿಮಾದ ಬಗ್ಗೆ ಯಾರೂ ಸಹ ಮಾಹಿತಿಗಳನ್ನ ಕೊಡ್ತಾ ಇಲ್ಲ. ಅಂಡ್ ಲಾಸ್ಟ್ ಶೆಡ್ಯೂಲ್ ವ್ರ್ಯಾಪ್ ಆದ್ರೆ ಖಂಡಿತವಾಗ್ಲೂ ಅಫಿಷಿಯಲಿ ಸಿನಿಮಾ ತಂಡನೇ ಏನಾದರೂ ಒಂದು ಅಪ್ಡೇಟ್ ಕೊಡಬಹುದು ಅನ್ನೋ ಒಂದು ಮಾಹಿತಿ ಬಂದಿದೆ. ಬಟ್ ನೋಡೋಣ, let's hope for the best ಅಂತ ಹೇಳ್ತಾ. ಅಂಡ್ ಇನ್ನೊಂದು ಮಾತನ್ನ ಮಾತ್ರ ನಾನು ಇಲ್ಲಿ ಹೇಳ್ಬಲ್ಲೆ, ಏನಪ್ಪಾ ಅಂದ್ರೆ ಟಾಕ್ಸಿಕ್ ಸಿನಿಮಾದ ಸೆಟ್ಸು ಲೀಕ್ಡ್ ಕ್ಲಿಪ್ ಒಂದು ಸಿಕ್ಕಿತ್ತು. ಅದನ್ನ ನಾನು ನೋಡಿದಾಗ ಸೀರಿಯಸ್ಲಿ ಇದನ್ನ ಹೇಳ್ಬೇಕಾ ಹೇಳ್ಬಾರ್ದಾ ಗೊತ್ತಿಲ್ಲ, ಬಟ್ ಇಫ್ ನೀನು ರಾಕಿ ಅಭಿಮಾನಿಯಾಗಿದ್ರೆ ಅಥವಾ ನೀನೊಬ್ಬ ಸಿನಿ ಲವರ್ ಆಗಿದ್ರೆ, ಈ ಸಿನಿಮಾ ರಿಲೀಸ್ ಆದಾಗ ಖಂಡಿತವಾಗ್ಲೂ ನಿನ್ನ ಕಾಲರ್ ಎತ್ಕೊಂಡು ಇನ್ನಷ್ಟು ಜನರಿಗೆ ನನ್ನ ಸಿನಿಮಾ, ನನ್ನ ನಾಡಿನ ಸಿನಿಮಾ ಅಂತ ನೀನು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಕೆಲಸನ ಡೆಫಿನೆಟ್ಲಿ ಮಾಡ್ತಾ ಇದ್ದಾರೆ. ಅದು ಟೆಕ್ನಿಕಲಿ ನಾನು ಹೇಳ್ತಾ ಇರೋದು, ಟೆಕ್ನಿಕಲ್ ವೈಸ್ ನಾನು ಹೇಳ್ತಾ ಇರೋದು. ಬಟ್ ಸ್ಟೋರಿ ವೈಸ್ ನಾವು ಡೆಫಿನೆಟ್ಲಿ ಸಿನಿಮಾ ನೋಡಿ ಮಾತ್ರನೇ ಅದ್ರ ಬಗ್ಗೆ ಜಡ್ಜ್ ಮಾಡೋಕ್ಕಾಗುತ್ತೆ. But as I am seen technical department and sets ವರ್ಕ್ನ ನೋಡ್ತಾ ಇದ್ರೆ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, it's no more pan India cinema, it's just Hollywood level cinema ಅಂತ ಹೇಳ್ತೀನಿ ಅಷ್ಟೇ. KD Dhruva Sarja sir KD ಸಿನಿಮಾದ ಶೂಟಿಂಗು ಮುಗಿಸಿದ್ದೀನಿ, ಮುಗಿಸ್ತಾ ಇದ್ದೀನಿ, ನಿಮ್ಗೇನು ಸ್ವಲ್ಪ ಮಾತ್ರ ಇದೆ ಅನ್ನೋ ಮಾಹಿತಿಗಳನ್ನ ನಾವು ಪ್ರೇಮ್ ಸರ್ ಅವರ ಮಾತಿನಿಂದ ಕೇಳ್ತಾನೆ ಇರ್ತೀವಿ. ಬಟ್ ಇವಾಗಲೂ ಸಹ ಧ್ರುವ ಸರ್ಜಾ ಸರ್ ಅವರ KD cinema shooting ಬಂದ್ಬಿಟ್ಟು ಆಲ್ಮೋಸ್ಟ್ ಎಂಡಿಂಗ್ ಸ್ಟೇಜಲ್ಲಿ ಉಳಿದಿದೆ. ಬಟ್ ಸಿಗ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ಕಿಚ್ಚ ಸುದೀಪ್ ಸರ್ ಅವರು ಒಂದು ಪಾತ್ರನ ಮಾಡ್ತಾ ಇದ್ದಾರಂತೆ. ಆ ಪಾತ್ರದ ಶೂಟಿಂಗ್ ಪ್ಲಾನಿಂಗ್ಸ್ ಬಂದ್ಬಿಟ್ಟು ಸದ್ಯಕ್ಕೆ ಪ್ರೇಮ್ ಸರ್ ಅವರು ಮಾಡ್ಕೊತಾ ಇದ್ದಾರೆ ಅಂತ ಮಾಹಿತಿಗಳು ಇದೆ. ಅದು ಹೈದರಾಬಾದಲ್ಲಿ ಶೂಟಿಂಗ್ ಮಾಡಬಹುದು ಅನ್ನೋ ಗಾಸಿಪ್ಸ್ ಸಹ ಬರ್ತಾ ಇದೆ. ಸೊ ನೋಡೋಣ. ಸೊ ಅಫಿಷಿಯಲಿ ಅಪ್ಡೇಟ್ಸ್ನ ಡೆಫಿನೆಟ್ಲಿ ಪ್ರೇಮ್ ಸರ್ ಅವರೇ ಇಫ್ ಏನಾದರೂ ಆ ರೀತಿ ಇದ್ದರೆ ಕೊಟ್ಟೆ ಕೊಡ್ತಾರೆ. ಮೋಸ್ಟ್ ಪ್ರಾಬಬ್ಲಿ ಕೊಟ್ಟಿಲ್ಲ ಅಂದ್ರೆ ನಾವು ಸಿನಿಮಾ ನೋಡಿ ಖುಷಿ ಪಡೋಣ. ಯಾಕಂದರೆ ಕಿಚ್ಚ ಸುದೀಪ್ ಸರ್ ಅವರು ಆ ಸಿನಿಮಾದಲ್ಲಿ, ನಮ್ಮ ಧ್ರುವ ಸರ್ಜಾ ಸರ್ ಅವರ ಸಿನಿಮಾದಲ್ಲಿ ಇದ್ದಾರೆ ಅಂದರೆ ಸೊ ಖುಷಿನೇ ಅಲ್ವಾ? ಸೊ ಕಾದು ನೋಡೋಣ. ಆ್ಯಂಡ್ ಈ 2025 ಸಿನಿಮಾ ಡೆಫಿನೆಟ್ಲಿ ಬರ್ತಿದೆಯಂತೆ. ಬಟ್ ಯಾವಾಗ ಏನು ಅನ್ನೋದ್ರ ಬಗ್ಗೆ ಪ್ರೇಮ್ ಸರ್ ಅವರೇ ಹೇಳಬೇಕು, ನಾನಿಲ್ಲಿ ಹೇಳೋದಕ್ಕೆ ಸಾಧ್ಯನೂ ಇಲ್ಲ, because ನನಗೂ ಸಹ ಗೊತ್ತಿಲ್ಲ. Duniya Vijay sir, after great success of Bheema cinema, ಅವರ ನೆಕ್ಸ್ಟ್ ಸಿನಿಮಾ ಜಡೇಶ್ ಕೆ ಹಂಪಿ ಅವರ ಜೊತೆ ಲ್ಯಾಂಡ್ ಲಾರ್ಡ್ ಅನ್ನುವ ಒಂದು ಸಿನಿಮಾನ ಮಾಡ್ತಿದ್ದಾರೆ. ಈ ಸಿನಿಮಾದ ಮ್ಯೂಸಿಕ್ ರೈಟ್ಸ್ ಬಂದ್ಬಿಟ್ಟು ಆನಂದ್ ಆಡಿಯೋ ಮ್ಯೂಸಿಕ್ ಸಂಸ್ಥೆ ಆಡಿಯೋ ರೈಟ್ಸ್ನ ಗ್ರ್ಯಾಬ್ ಮಾಡಿದೆ ಅನ್ನೋ ಮಾಹಿತಿನ ರೀಸೆಂಟ್ಲಿ ವರಲಕ್ಷ್ಮಿ ಹಬ್ಬದ ದಿನ ಒಂದು ಪೋಸ್ಟರ್ ಮುಖಾಂತರ ಒಂದು ಸಣ್ಣ ಗ್ಲಿಮ್ಸ್ ಅಂತ ಹೇಳ್ಬೋದಾ? ನೋ, it's poster just ಅಷ್ಟೇ. ಸೊ ಪೋಸ್ಟರ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಸೊ ಆನಂದ್ ಆಡಿಯೋ ಕಂಪ್ನಿಯವರು ಬಂದ್ಬಿಟ್ಟು ಈ ಸಿನಿಮಾದ ಆಡಿಯೋ ರೈಟ್ಸ್ನ ಪಡ್ಕೊಂಡಿದ್ದಾರೆ. ಆ್ಯಂಡ್ ಈ ಸಿನಿಮಾಗೆ ನಮ್ಮ ಅಜುಬಾಯ್ ಅವರು ಮ್ಯೂಸಿಕ್ನ ನೀಡಿದ್ದಾರೆ. ಕಾಂತಾರ ಸಾಕಷ್ಟು ದಿನಗಳಿಂದ ಇದ್ದಂತಹ ಒಂದು ರೂಮರ್, ಅದೇ ನಮ್ಮ ರುಕ್ಕು ಈ ಸಿನಿಮಾದಲ್ಲಿ ಆನ್ಬೋರ್ಡ್ ಆಗಿದ್ದಾರೆ ಅನ್ನೋ ಮಾಹಿತಿನ ಸಾಕಷ್ಟು ದಿನಗಳಿಂದ ನಾನು ಹೇಳ್ತಾನೆ ಇದ್ದೆ. At the same time social ಮೀಡಿಯಾಗಳಲ್ಲಿ ಸಾಕಷ್ಟು ಜನನು ಇದ್ರ ಬಗ್ಗೆ ಚರ್ಚೆಗಳನ್ನ ಮಾಡ್ತಾನೆ ಇದ್ರು. ಸೊ ಇವಾಗ ವರಲಕ್ಷ್ಮಿ ಹಬ್ಬದ ದಿನ ಹೊಂಬಾಳೆ ಪ್ರೊಡಕ್ಷನ್ ಹೌಸ್ ಅವರು ಒಂದು ಅಫಿಷಿಯಲಿ ಸುದ್ದಿನ ಕೊಟ್ಟಿದ್ದಾರೆ. ಅದರ ಹಿಂದೆ ಒಂದು 10 ದಿನಗಳ ಹಿಂದೆ ಬಂದ್ಬಿಟ್ಟು ಸಿನಿಮಾ ಕಂಪ್ಲೀಟ್ಲಿ ಶೂಟಿಂಗ್ ವ್ರ್ಯಾಪ್ ಮಾಡಿದೀವಿ ಅಂತ ಒಂದು BTS video ಮುಖಾಂತರ ಅಫಿಷಿಯಲಿ ತಿಳಿಸ್ಕೊಟ್ಟಿದ್ರು. ಬಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮ ರುಕ್ಕು ಅಂದ್ರೆ ರುಕ್ಮಿಣಿ ವಸಂತ ಮೇಡಮ್ ಅವರು ಈ ಸಿನಿಮಾದಲ್ಲಿ ಕನಕಾವತಿ ಎನ್ನುವ ಒಂದು ಪಾತ್ರವನ್ನ ಮಾಡ್ತಿದ್ದಾರೆ. ಅಂಡ್ ಪುಟ್ಟಿ ಸೀರಿಯಸ್ಲಿ ತುಂಬಾ ಕ್ಯೂಟ್ ಆಗಿ ಕಾಣಿಸ್ಕೊಂತಾ ಇದ್ದಾರೆ ಈ ಸಿನಿಮಾದಲ್ಲಿ. ಸೊ ಖುಷಿ ಆಯ್ತು ಒಟ್ನಲ್ಲಿ. ಮತ್ತೆ ಏನೋ ನಿಮಗೂ ಸಹ ಖುಷಿ ಆಯ್ತಂತೆ, ನಿಜನಾ? ಹಾ, ಜಯದ್ ಖಾನ್ ಅಂಡ್ ರಚಿತಾ ರಾಮ್ ಮೇಡಮ್ ಅವರು ನಟಿಸ್ತಿರುವಂತಹ ಕಲ್ಟ್ ಸಿನಿಮಾದ ಶೂಟಿಂಗು ವ್ರ್ಯಾಪ್ ಆಗಿದೆ. ರೀಸೆಂಟ್ಲಿ KVN ಸಂಸ್ಥೆ ಬಂದ್ಬಿಟ್ಟು ಒಂದು ಪೋಸ್ಟರ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ಲಿ ಮುಗಿಸಿದೀವಿ ಅಂತ. ಇದನ್ನ ಹೇಳಬೇಕು ಹೇಳ್ಬಾರ್ದು ನನಗಂತೂ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಮಾಡ್ತಾನೆ ಇರುತ್ತೆ. ಯಾವ್ದಪ್ಪ ಅಂದ್ರೆ ಉಪೇಂದ್ರ ಸರ್ ಅವರ ರಕ್ತ ಕಾಶ್ಮೀರ ಅಂಡ್ ಬುದ್ಧಿವಂತ 2 ಈ ಎರಡೂ ಸಿನಿಮಾಗಳ ಪೋಸ್ಟರ್ಸು ಪ್ರತಿಯೊಂದು ಹಬ್ಬಕ್ಕೂ ಸಹ ರಿಲೀಸ್ ಮಾಡ್ತಾನೆ ಇರ್ತಾರೆ. ಈ ಸಿನಿಮಾಗಳು ರೆಡಿ ಆಗಿ ಸುಮಾರು ಒಂದು 7-8 ವರ್ಷಗಳ ಹಿಂದೆ ಮಾಡಿದಂತಹ ಸಿನಿಮಾಗಳಿವೆಲ್ಲ. ಯಾಕೆ ನಿಂತೋಯ್ತು ಅಥವಾ ಯಾಕೆ ರಿಲೀಸ್ ಮಾಡಿಲ್ಲ ಅನ್ನೋದು ಯಾರಿಗೂ ಸಹ ಮಾಹಿತಿಗಳು ಇಲ್ಲ. ಅಂಡ್ ಯಾರನ್ನ ಕೇಳಿದ್ರು ಸಹ ಗೊತ್ತಿಲ್ಲ ಬ್ರೋ ಏನಕ್ಕೆ ಏನು ಅಂತ. ಬಟ್ ಪ್ರತಿ ಹಬ್ಬಕ್ಕೂ ಸಹ "We are coming soon, we are coming soon" ಅನ್ನೋ ಒಂದು ಪೋಸ್ಟರ್ಸ್ ಮಾತ್ರ ಹಾಕ್ತಾನೆ ಇರ್ತಾರೆ. ಅಂಡ್ ನಾನು ಸಹ ಒಂದು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ ಈ ಬುದ್ಧಿವಂತ 2 ಎನ್ನುವ ಒಂದು ಸಿನಿಮಾನ ನೋಡಬೇಕು ಅಂತ. ಬಟ್ ಪ್ರತಿ ಹಬ್ಬಕ್ಕೂ ಒಂದೊಂದು ಪೋಸ್ಟರ್ನ ಹಾಕ್ತಾನೆ ಇರ್ತಾರೆ. ಸೊ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಸಹ ರಕ್ತ ಕಾಶ್ಮೀರ ಆ್ಯಂಡ್ ಇನ್ನು ಬುದ್ಧಿವಂತ 2 ಈ ಎರಡೂ ಸಿನಿಮಾಗಳಿಂದ ಒಂದು ಹೊಸ ಹೊಸ ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಆ ಎರಡೂ ಹೊಸ ಹೊಸ ಪೋಸ್ಟರ್ ಅಂದರೆ ತಪ್ಪಾಗುತ್ತೆ, because ಈ ಪೋಸ್ಟರ್ನ ಒಂದು ವರ್ಷದ ಹಿಂದೆ ಸೇಮ್ ಹಾಕಿದ್ರು ಅಂದ್ರೂ ತಪ್ಪಾಗಲ್ಲ ಅಂತ ನಾನು ಹೇಳ್ತೀನಿ. ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿರಬಹುದು, ಬಟ್ ಗೊತ್ತಿಲ್ಲ ಯಾಕೆ ಏನು ಅಂತ. ಬಟ್ if ನೀವೇನಾದರೂ ಉಪ್ಪಿ ಅಭಿಮಾನಿಯಾಗಿದ್ದು ಆ್ಯಂಡ್ ನಿಮ್ಗೇನಾದರೂ ಇದ್ರ ಬಗ್ಗೆ ಮಾಹಿತಿಗಳು ಇದ್ದರೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಚರ್ಚೆ ಮಾಡೋಣ ಬನ್ನಿ, ಸಿಗುವ. ಏಕ after great success of this movie, Yuvaraj Kumar sir ಅವರು ಬಂದ್ಬಿಟ್ಟು ಅವರ ನೆಕ್ಸ್ಟ್ ಸಿನಿಮಾನ ನಮ್ಮ ಸುಕ್ಕ ಸೂರಿ ಡೈರೆಕ್ಷನ್ ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಈಗಾಗಲೇ ಸಿನಿಮಾದ ಒಂದು ಸೆರೆಮನೆ ಪೂಜೆ ಸಹ ನಡೆದಿದೆ. ಅಂಡ್ ಈ ಸಿನಿಮಾದ ಶೂಟಿಂಗ್ ಬಂದ್ಬಿಟ್ಟು ಆಗಸ್ಟ್ ಅಲ್ಲಿ ಅಥವಾ ಸೆಪ್ಟೆಂಬರ್ ಅಲ್ಲಿ ಶುರು ಆಗ್ತಾ ಇದೆ ಅನ್ನೋ ಮಾಹಿತಿಗಳು ಬರ್ತಾ ಇದ್ದು, ಅದ್ರ ಜೊತೆಗೆ ಬಂದ್ಬಿಟ್ಟು ನಮ್ಮ ಸುಕ್ಕ ಸೂರಿ ಅವರು ಈ ಸಿನಿಮಾದಲ್ಲಿ ಬೇರೆ ಏನೋ ಪ್ಲಾನ್ ಮಾಡಿದಾರಂತೆ. ರಿಪ್ಪನ್ ಸ್ವಾಮಿ ಟೀಸರ್ ರಿಲೀಸ್ ಆಗಿದೆ. ವಿಜಯ್ ರಾಘವೇಂದ್ರ ಸರ್ ಅವರು ಈ ಸಲ ಕಸಾಯಿ ಕತ್ತಿಯಿಂದ ಕೊಚ್ಚಿ ಬಾಕ್ಸ್ ಆಫೀಸ್ನ ರೂಲ್ ಮಾಡಲಿ ಅಂತ ನನ್ನ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಆ್ಯಂಡ್ ಈ ಟೀಸರ್ if ಏನಾದರೂ ನೀವು ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡಿ. ಡೆಫಿನೆಟ್ಲಿ ನೀವೇ ಸರ್ಪ್ರೈಸ್ ಆಗ್ತೀರಾ, because ಆ ರೀತಿಯ ಪಾತ್ರವನ್ನು ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಆ ಕಸಾಯಿ ಕತ್ತಿ ಅಂತ ಏನು ಕೇಳಿದೆ ಅಂತ ನೀವು ಸಹ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಪ್ರಜ್ವಲ್ ದೇವರಾಜ್ ಅಂಡ್ ಸಂಪದ ಲೀಡ್ ರೋಲ್ಸ್ ಅಲ್ಲಿ ಮಾಡ್ತಿರುವಂತಹ ಕರಾವಳಿ ಸಿನಿಮಾಗೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಸಹ ಆನ್ ಬೋರ್ಡ್ ಆಗಿದ್ದಾರೆ. ಅಂಡ್ ಅವರ ಟೀಸರ್ನು ಸಹ ರೀಸೆಂಟ್ಲಿ ಒಂದು ಸಣ್ಣ ಟೀಸರು ಬಿಟ್ಟಿದ್ದಾರೆ. ಸೀರಿಯಸ್ಲಿ ಈ ಸಿನಿಮಾದ ಕಂಟೆಂಟ್ ಯಾವಾಗ ಬಂದ್ರೂ ಮೈ ಜುಮ್ ಅನ್ನುತ್ತೆ, because ಕರಾವಳಿಯ ಕತೆಗಳು ನೋಡೋಕೆ ಚಂದ ಮಾರ್ರೆ. ಇನ್ನು last and final update from our KFI industry. ಸದ್ಯಕ್ಕೆ ಬಂದ್ಬಿಟ್ಟು ನಮ್ಮ KFI ಇಂಡಸ್ಟ್ರಿಯಲ್ಲಿ ಎರಡು ಸಿನಿಮಾಗಳು ಬಾಕ್ಸ್ ಆಫೀಸ್ನ ಕೊಳ್ಳೆ ಹೊಡಿತಾ ಇದ್ದಾವೆ ಅಂದ್ರೆ ತಪ್ಪೇ ಇಲ್ಲ ಅಂತಾನೆ ಹೇಳ್ತೀನಿ. ಅದು ಯಾವ ಸಿನಿಮಾಗಳು ಅಂತ ಈಗಾಗಲೇ ನಿಮಗೆ ಗೊತ್ತಿರುತ್ತೆ. First one Su from So ಅಂತ, second one it's a animation movie Mahavatar Narasimha. ಈಗಾಗಲೇ ನೋಡಿರ್ತೀರ ಈ ಎರಡು ಸಿನಿಮಾಗಳನ್ನ ಅಂತ ಅನ್ಕೊಂಡಿದ್ದೀನಿ. ಇಫ್ ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ರೆ ಹೈಲಿ ರೆಕಮೆಂಡೆಡ್ ಕೊಡ್ತೀನಿ ನನ್ನ ಕಡೆಯಿಂದ. ಡೆಫಿನೆಟ್ಲಿ ವರ್ತ್ ಫಾರ್ ವಾಚಿಂಗ್ ಸಿನಿಮಾಗಳು ಈ ಎರಡು ಸಿನಿಮಾಗಳು. ಹೋಗಿ ಸಿನಿಮಾನ ನೋಡಿ. 100 ಕ್ರೋರ್ಸ್ ಕ್ಲಬ್ಗೆ ರೀಚ್ ಆಗೋಕೆ ಆನ್ the way ಇದ್ರೆ ಸು ಫ್ರಮ್ ಸೋ, ಇನ್ನು ಮಹಾವತಾರ್ ನರಸಿಂಹ ಸಿನಿಮಾ 200 ಕ್ರೋರ್ಸ್ ಕ್ಲಬ್ಗೆ ರೀಚ್ ಆಗೋದಕ್ಕೆ ಆನ್ the way ಇದೆ. ಇನ್ನೇನು ಹತ್ರ ಹತ್ರ ಇದಾವೆ ಎರಡು ಸಿನಿಮಾಗಳು ಅಂತಾನೆ ಹೇಳ್ಬೋದು, ಅಂದ್ರೆ 200ಗೆ 100ಗೆ. Coming to the Telugu industry, Srikanth Odela and ಇನ್ನು ನಮ್ಮ ನಾನಿ ಸರ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂತಹ ಪ್ಯಾರಡೈಸ್ ಸಿನಿಮಾದಿಂದ ಎರಡು ಪೋಸ್ಟರ್ಸ್ನ ವರಮಹಾಲಕ್ಷ್ಮಿ ಹಬ್ಬದ ದಿನ ರಿಲೀಸ್ ಮಾಡಿದರು. ಆ್ಯಂಡ್ ಶ್ರೀಕಾಂತ್ ಓಡೆಲ ಅವರೇ ಸ್ವತಃ ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ, ಇನ್ನು ಮುಂದೆ ಯಾವುದೇ ಒಂದು ಅಪ್ಡೇಟ್ನ ಬಿಟ್ಟರೂ ಸಹ ಅದು ಬೆಳಗ್ಗೆ ಒಂದು, ಸಾಯಂಕಾಲ ಒಂದು, ಎರಡೆರಡು ಪೋಸ್ಟರ್ಸ್ನ ಅಥವಾ ಎರಡೆರಡು ಟೀಸರ್ ಏನೋ ಗೊತ್ತಿಲ್ಲ, ಬಟ್ ಏನೋ ಮೆನ್ಷನ್ನ ಮಾಡಿದ್ರು. ಸೊ ಈ ಸಿನಿಮಾದಲ್ಲಿ ಎರಡು ಪೋಸ್ಟರ್ಸು ಲುಕ್ ವೈಸ್ ನೋಡೋದಾದ್ರೆ ಬೆಂಕಿ ಅಂತಲೇ ಹೇಳ್ತೀನಿ. ಆ ಲಾಂಗ್ ಹೇರ್ಸ್ನ ಬಿಟ್ಕೊಂಡು ಪಕ್ಕಾ ಪೈಸಾ ವಸೂಲ್ ಆಗುವ ಸಾಧ್ಯತೆಗಳು ಇದೆ. ಆ್ಯಂಡ್ ಇನ್ನು ನಾನಿ ಸರ್ ಅವರು ಈ ಸಿನಿಮಾದ ಮುಖಾಂತರ 500 ಕೋಟಿ ಕ್ಲಬ್ಗೆ ಸೇರೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಟೀಸರ್ ಟ್ರೈಲರ್ ಬಂದಾಗ ನೋಡುವ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅದ್ರ ಬಗ್ಗೆ. SS Rajamouli and Mahesh Babu ಅವರ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂತಹ, ಇನ್ನೂ ಟೈಟಲ್ ಅನೌನ್ಸ್ಮೆಂಟ್ ಮಾಡದೇ ಇರುವಂತಹ ಸಿನಿಮಾ ಆಗಿರುವಂತಹ ಗ್ಲೋಬ್ ಟ್ರಾಟ್ ಸಿನಿಮಾದ ಫಸ್ಟ್ ಲುಕ್ ನವೆಂಬರ್ ಅಲ್ಲಿ ರಿಲೀಸ್ ಮಾಡ್ತಿದ್ದೀವಿ ಅಂತ ಸ್ವತಃ ನಮ್ಮ SS Rajamouli ಅವರೇ ಮಹೇಶ್ ಬಾಬು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಅಂಡ್ ನವೆಂಬರ್ ಯಾವಾಗ ಯಾವಾಗ ಬರುತ್ತೆ ಅಂತ ಪ್ರತಿಯೊಬ್ಬ ಅಭಿಮಾನಿನೂ ಕಾಯ್ತಾ ಇದ್ದಾರೆ. ಅಂಡ್ ಇನ್ನು ಬಾಲಕೃಷ್ಣ ಸರ್ ಅವರ ಅಖಂಡ 2 ಸಿನಿಮಾದ ಡಬ್ಬಿಂಗ್ ವರ್ಕ್ಸ್ ಕಂಪ್ಲೀಟ್ ಆಗಿದೆ ಅಂತ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಕೂಲಿ ಸಿನಿಮಾದ ಟ್ರೈಲರ್ ಕನ್ನಡದಲ್ಲಿ ರಿಲೀಸ್ ಮಾಡಿದ್ದಾರೆ ರೀಸೆಂಟ್ಲಿ. ಬಟ್ ಕೂಲಿ ಸಿನಿಮಾದ ಟ್ರೈಲರ್ ಡಬ್ಬಿಂಗ್ ಬಂದ್ಬಿಟ್ಟು ಆವರೇಜ್ ಅಂತಾನೆ ಹೇಳ್ತೀನಿ. At the same time trailer ಸಹ ಆವರೇಜ್ ಕಟ್ ಅಂತಾನೆ ಹೇಳ್ತೀನಿ. Because ನೀವೇನಾದರೂ ವಿಕ್ರಮ್ ಟ್ರೈಲರ್ನ ನೋಡಿದ್ರೆ ಪ್ಯೂರ್ ಗೂಸ್ ಬಂಪ್ಸ್ ಕೊಡುತ್ತೆ. ಬಟ್ ಕೂಲಿ ಟ್ರೈಲರ್ನ ನೋಡಿದ್ರೆ ಗೂಸ್ ಬಂಪ್ಸ್ ಎಂಥದ್ದು ಕೊಡೋದಿಲ್ಲ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಈಗಾಗಲೇ ಬುಕಿಂಗ್ಸ್ ಓಪನಿಂಗ್ ಆಗಿದ್ದಾವೆ, ಅರ್ಲಿ ಮಾರ್ನಿಂಗ್ ಶೋಸ್ ಸಹ ಇದ್ದಾವೆ. ಆ್ಯಂಡ್ 6 ಗಂಟೆ ಶೋನ ಬುಕ್ ಮಾಡೋಣ ಅಂತ ಬುಕ್ my show ಆ್ಯಪಲ್ಲಿ ನೋಡಿದ್ರೆ ಎಷ್ಟೇಳು 300-400 ರೂಪಾಯಿ ಇದೆ. ಸಿಂಗಲ್ ಸ್ಕ್ರೀನ್ಸಲ್ಲಿ ಹೇಳ್ತಾ ಇದ್ದೀನಿ, ಮಲ್ಟಿಪ್ಲೆಕ್ಸ್ ಓಕೆ, 300-400 ರೂಪಾಯಿ. ನಮ್ಮ ಮನೆ ಪಕ್ಕದ ಇರುವಂತಹ ಗರುಡಾಚಾರ್ಪಾಳ್ಯದಲ್ಲಿ ವಿಜಯಲಕ್ಷ್ಮಿ ಟ್ಯಾಕೀಸಲ್ಲಿ 300ರಿಂದ 400 ರೂಪಾಯಿ ಇದೆ. ನಮ್ಮ ಅಪ್ರಾಣಿ ನನ್ನ ಹತ್ರ ದುಡ್ಡಿಲ್ಲ, ನಾನು ಇಂಥ ಸಿನಿಮಾನ ನೋಡೋದಿಲ್ಲ ಸದ್ಯಕ್ಕೆ. ಸೊ ಮುಂದಕ್ಕೆ ನೋಡೋಣ, ಏನಾದರೂ 200 ರೂಪಾಯಿ ಅದಂಗೆ ಏನಾದರೂ ಇಕ್ಕರೋ ಮಲ್ಟಿಪ್ಲೆಕ್ಸ್ ಆದರೆ ಓಕೆ ಕಣ್ರಲ್ಲ, ನೀವೇನ್ರಲ್ಲ ಸಿಂಗಲ್ ಸ್ಕ್ರೀನ್ಸಲ್ಲಿ 300-400 ರೂಪಾಯಿ ಯಾವನ್ ಕೊಡ್ತಾನೆ ಗುರು, ಏನೋ ಮಾಡ್ಕೊಳ್ಳಿ. ಇನ್ನು ಹೃತಿಕ್ ರೋಷನ್ ಆ್ಯಂಡ್ ಇನ್ನು NTR ಇವರಿಬ್ಬರು ಸೇರಿ ವಾರ್ 2 ಸಿನಿಮಾ ಮಾಡಿರೋದು ಈಗಾಗಲೇ ನಿಮಗೆ ಗೊತ್ತೇ ಇದೆ. ಆ್ಯಂಡ್ ಈ ಎರಡೂ ಸಿನಿಮಾಗಳು ಅಂದರೆ ಕೂಲಿ ಆ್ಯಂಡ್ ವಾರ್ 2 ಈ ಎರಡೂ ಸಿನಿಮಾಗಳು ಸಹ ಆಗಸ್ಟ್ 14ನೇ ತಾರೀಕಿಂದ ಸಿನಿಮಾಗಳು ತೆರೆ ಮೇಲೆ ಬರ್ತಾ ಇದ್ದಾವೆ. ಆ್ಯಂಡ್ ಈ ಎರಡೂ ಸಿನಿಮಾಗಳ ಬುಕ್ಕಿಂಗ್ಸು ಓಪನಿಂಗ್ ಆಗೋಗಿದೆ. ವಾರ್ 2ಗೆ ಆ್ಯಸ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಏನೂ ಇಲ್ಲ. Just because of NTR sir ಅವರು ತೆಲುಗು ಆಡಿಯನ್ಸು ಬುಕಿಂಗ್ಸ್ನ ಮಾಡ್ಕೊತ ಇದ್ದಾರೆ, ಅದು ಬಿಟ್ಟರೆ ಬೇರೆ ಏನೂ ಸಹ ಇಲ್ಲ. ಸ್ಟಿಲ್ ನಾವು ಸಿಗ್ತಾ ಇರುವಂತಹ ಸುದ್ದಿ ನೀವು ಕ್ಲಿಯರ್ಲಿ ಬುಕ್ ಮೈ ಶೋ ಅಲ್ಲಿ ನೋಡಿದ್ರೆ ವಾರ್ 2ಗೆ ಬುಕಿಂಗ್ಸ್ ಅನ್ನೋದು ಅಷ್ಟಕ್ಕೆ ಅಷ್ಟೇ ಇದೆ. ಆ್ಯಂಡ್ ಕೂಲಿ ವಿಷಯಕ್ಕೆ ಬಂದರೆ ಸೀರಿಯಸ್ಲಿ ಫಾಸ್ಟ್ ಫೀಲಿಂಗ್ ಇದೆ ಗುರು, ಬಟ್ ನನ್ನ ಹತ್ರ ದುಡ್ಡಿಲ್ಲ. ಎಷ್ಟು ವಿಡಿಯೋಗಳು ಮಾಡಿದ್ರು ಇಲ್ಲೇನು ದುಡ್ಡು ಬರಲ್ಲ, ಎಂಥದ್ದು ಇಲ್ಲ, ನೀವು ಜಾಸ್ತಿ ಜನರಿಗೆ ಶೇರು ಮಾಡೋದಿಲ್ಲ. ಸೊ ಎನಿವೆ ಇದು ಅಪ್ಡೇಟ್ಸ್ ಆಗಿತ್ತು. ಸೊ ಗೊತ್ತಿಲ್ಲ ಎಷ್ಟು ಜನ ಇಲ್ಲಿ ತನಕ ನನ್ನ ವಿಡಿಯೋನ ನೋಡ್ಕೊ ಬಂದಿದ್ದೀರಾ ಅಂತ, ಬಟ್ ಇಲ್ಲಿ ತನಕ ನೋಡ್ಕೊ ಬಂದಿದ್ದೀರಾ ಅಂದರೆ firstly thank you bro. And ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಅಟ್ the same time ಯಾರಾದರೂ ನಿಮಗೆ ಗೊತ್ತಿರುವಂತಹ ಸಿನಿ ಪ್ರಿಯರು ಇದ್ದರೆ ನೋಡಪ್ಪ ಈ ವಿಡಿಯೋ ಚೆನ್ನಾಗಿದೆ ಅಂತ ದಯವಿಟ್ಟು ಸ್ವಲ್ಪ ರೆಕಮೆಂಡ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you. Next ವಿಡಿಯೋದಲ್ಲಿ ಇನ್ನಷ್ಟು ಸಿನಿಮಾಗಳ ಬಗ್ಗೆ ಮಾತಾಡುವ.